ಮಳೆ ಚಳಿಗೆ ಸೊಳ್ಳೆಗಳ ಕಾಟ ಹೆಚ್ಚಾಗುತ್ತೆ. ಅದರಲ್ಲೂ ಮಕ್ಕಳಿರೋಂಥ ಮನೆಯಲ್ಲಿ ಸೊಳ್ಳೆಗಳು ಹೆಚ್ಚಾದರೆ ಡೆಂಗು ಭಯ. ಈ ಕೆಮಿಕಲ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಸ್ಪ್ರೇಗಳಾಗಿರ್ಬೋದು ಯೂಸ್ ಮಾಡೋಕ್ಕೆ ತುಂಬ ಭಯ. ಮಕ್ಕಳಿಗೇನಾದರೂ ಸೊಳ್ಳೆ ಕಡಿತು ಅಥವಾ ವಯಸ್ಸಾದವ್ರಿಗೇನಾದರೂ ಸೊಳ್ಳೆ ಕಡಿತು ಅಂದರೆ ಡೆಂಗು ಜ್ವರ, ಮಲೇರಿಯಾ ಅಂತೇಳಿ ಹೆಚ್ಚೆಚ್ಚು ರೋಗಗಳು ಬರ್ತಾ ಹೋಗುತ್ತೆ. ಈ ಒಂದೇ ಒಂದು ಮನೆ ಮದ್ದನ್ನು ಯೂಸ್ ಮಾಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವ ಎಲ್ಲ ಸೊಳ್ಳೆಗಳು ನಾಪತ್ತೆ ಆಗ್ತವೆ ನೋಡಿ. ಫಸ್ಟ್ ನಾನಿಲ್ಲಿ ಬೇವಿನ ತಪ್ಪಲದ ಎಲೆಗಳನ್ನು ತೊಗೊಂಡಿದ್ದೀನಿ. ಈ ರೀತಿ ಬೇವಿನ ತಪ್ಪಲದ ಎಲೆಗಳನ್ನು ತೊಗೊಂಡ್ಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಬೇವಿನ ತಪ್ಪಲದಲ್ಲಿರುವಂಥ ಹೈಯೆಸ್ಟ್ ಆಗಿರ್ಬೋದು ಅಥವಾ ಇದರಲ್ಲಿ ಒಂದು ಹೆಚ್ಚಾಗಿರುವಂಥ ಒಂದು ಮೇನ್ ಇಂಗ್ರೀಡಿಯೆಂಟ್ ಇರುತ್ತೆ. ಏನಪ್ಪ ಅಂತಂದರೆ ಇದರಲ್ಲಿರುವ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ಆದರೆ ಇದನ್ನು ನೀವು ಬಳಸೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಸೊಳ್ಳೆಗಳೇನಿದ್ದಾವೆ ಅವು ಓಡೋಗ್ಬಿಡ್ತವೆ. ಫಸ್ಟ್ ನಾನಿಲ್ಲಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಬೇವಿನ ತಪ್ಪಲ ಏನಿದೆ ನೋಡಿ, ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನೇನು ಒಣ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಹಸಿ ಹೇಗೆ ಫ್ರೆಶ್ ಆಗಿರುವಂಥ ಬೇವಿನ ತಪ್ಪಲನ್ನೇ ತೆಗೆದುಕೊಂಡು ಬಂದು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ನೋಡಿ, ಇದರಲ್ಲಿ ನಾನೀಗ ಮೆಂತಿ ಕಾಳನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕರಿಮೆಣಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವಂತಹ ಐಟಮ್ಗಳನ್ನೇ ತಗೊಂಡು ಮನೆ ಮದ್ದನ್ನು ಮಾಡೋದ್ರಿಂದ ಸೊಳ್ಳೆಗಳೇನಿದ್ದಾವೆ ಮಾಯವಾಗುತ್ತೆ. ಯಾವುದೇ ರೀತಿಯಾದಂಥ ಸ್ಪ್ರೇ ಬೇಕಾಗೋದಿಲ್ಲ, ಯಾವುದೇ ರೀತಿಯಾದಂಥ ಆಯಿಲ್ ಬೇಕಾಗೋದಿಲ್ಲ, ಹೊರಗಡೆಯಿಂದ ಏನು ತರೋದು ಬೇಕಾಗೋದಿಲ್ಲ. ಈ ಒಂದೇ ಒಂದು ಮನೆಯಲ್ಲೇ ಮಾಡ್ಕೊಳ್ಳಿ. ಈ ಪುಡಿನ ಮಾಡ್ಕೊಂಬಿಟ್ರೆ ಸಾಕು, ಈಸಿಯಾಗಿ ನೀವು ನಿಮ್ಮ ಮನೆಯಲ್ಲಿರುವ ಎಲ್ಲ ಸೊಳ್ಳೆಗಳನ್ನು ಮಾಯ ಮಾಡ್ಕೋಬೋದು. ಇಲ್ಲಿ ನಾನು ನಿಮಗೆ ಹೇಳಿರೋ ಹಾಗೆ ಮೆಂತೆ ಮತ್ತು ಕರಿಮೆಣಸು ಎರಡನ್ನೂ ಆ್ಯಡ್ ಮಾಡ್ಕೊಂಡಿದ್ಮೇಲೆ ಒಂದು ಪಲಾವ್ ಎಲೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರ್ಪೂರನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಿಷ್ಟನ್ನು ಹಾಕ್ಕೊಂಡ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಇಲ್ಲಿ ನಾನು ಬೆಳ್ಳುಳ್ಳಿಯ ಸಿಪ್ಪೆನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ಆ್ಯಡ್ ಮಾಡೋದ್ರಿಂದ ಸೊಳ್ಳೆಗಳೇನಿದ್ದಾವೆ ಅವು ನಾಶವಾಗ್ಬಿಡ್ತವೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ ಸಣ್ಣದು. ಅಥವಾ ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಧೂಪ ಹಾಕುವಂಥದ್ದಿದ್ದರೆ ಧೂಪ್ ಸ್ಟಿಕ್ ಇರ್ತಾವಲ್ವ, ಸೊ ಧೂಪದ್ದೇನಾದರೂ ಇದ್ದರೆ ಅದನ್ನು ತೊಗೊಳ್ಳಿ. ಇದರಲ್ಲಿ ನಾನು ತೆಂಗಿನ ನಾರೇನಿದೆ ನೋಡಿ, ಹಿಂದಿನ ಜುಟ್ಟೇನಿರುತ್ತಲ್ವ, ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಇದನ್ನು ಹಾಕಿಬಿಟ್ಟು ನಾವೇನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ವಲ್ಲ, ಏನು ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡ್ಬಿಟ್ಟು ಒಂದೇ ಒಂದು ಕರ್ಪೂರನ ಹಚ್ಕೊಳ್ಳಿ. ಈ ಇದರ ಘಮದಿಂದನೇ ಸೊಳ್ಳೆಗಳೇನಿದ್ದಾವೆ ನಮ್ಮ ಹತ್ರನೂ ಬರೋದಿಲ್ಲ. ಹಾಗೆ ಈ ಒಂದು ಒಳ್ಳೆಯ ಪರಿಮಳದಿಂದ ಮನೆಯಲ್ಲಿ ಯಾರಿಗಾದರೂ ಕಫ ಕಟ್ಟಿದರೆ ಅಥವಾ ಕೆಮ್ಮು ಆಗಿದ್ದರೆ, ನೆಗಡಿಯಾಗಿದ್ದರೆ ಅದು ಕೂಡ ಅಷ್ಟೇ, ಮಕ್ಕಳಿಗೆ ಏನಾದರೂ ಇತ್ತಂದರೆ ಈ ಸ್ಮೆಲ್ಲನ್ನು ಕೊಡಿಸೋದ್ರಿಂದ ಅವರಿಗೆ ಕ್ರಮೇಣವಾಗಿ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ಇದನ್ನು ದಿನನಿತ್ಯ ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಯಾವ್ಯಾವ ಕೆಮಿಕಲ್ನ ಯೂಸ್ ಮಾಡೋಕಿನ ಮನೆಯಲ್ಲಿರುವಂಥ ಮನೆ ಮದ್ದನ್ನು ಯೂಸ್ ಮಾಡೋದ್ರಿಂದ ನಿಮಗೂ ಕೂಡ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆ ಸೊಳ್ಳೆಗಳು ಕೂಡ ಜಲ್ದಿ ಓಡೋಗ್ಬಿಡ್ತವೆ ನೋಡಿ. ಈ ರೀತಿ ಹಚ್ಚಿದ ಮೇಲೆ ನಾನು ಈಗ ಒಂದು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊಳ್ಳೆಗಳನ್ನು ನೀವು ಇದನ್ನು ನೀವು ಸಾಯಂಕಾಲ ಹೊತ್ತು ಹಚ್ಚಬೇಕು, ಸೊಳ್ಳೆಗಳಿರೋದಿಲ್ಲ ಈ ಟೈಮಿಗೆ ಅಂತೇನಿರೋದಿಲ್ಲ. Evening time six to nine o'clock ಒಳಗಡೆ ಇದನ್ನು ಹಚ್ಚೋದ್ರಿಂದ ಇದರ ಧೂಪ ಏನಿದೆ ನೋಡಿ, ಇದರ ಹೊಗೆ ಏನಿದೆ ಅಲ್ವಾ, ಅದರಿಂದನೇ ಸೊಳ್ಳೆಗಳು ಮಾಯವಾಗೋದು. ನೋಡಿ, ರೆಡಿ ಆಗಿದೆ ನಮ್ಮದು. ಈಗ ಸಣ್ಣದಾಗಿ ಹಾಗೆ ಬಿಟ್ಬಿಡಿ, ಇದನ್ನು ಪೂರ ಬೆಂಕಿ ಥರ ಮಾಡ್ಕೊಳೋದೇನು ಬೇಕಾಗೋದಿಲ್ಲ. ಜಸ್ಟ್ ಇದರದ್ದು ನಮಗೆ ಹೊಗೆ ಬೇಕು, ಹಾಗಾಗಿ ಹೊಗೆನ ನಾನು ತಯಾರು ಮಾಡ್ಕೊಂಡಿದ್ದೀನಿ. ಈ ಹೊಗೆಯಿಂದ ಮನೆಯೆಲ್ಲ ಪರಿಮಳದಿಂದ ಸುವಾಸನೆಯಿಂದ ತುಂಬಿರುತ್ತೆ, ಹಾಗೆ ಸೊಳ್ಳೆಗಳಿಂದ ಮುಕ್ತಿ ಸಿಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.